ನೋಡಿ ಹೆಂಗೆ ಹೆಂಗಿದೆ ರೋಡುಗಳು, ಯೂ ಟರ್ನ್ಗಳು ಹೊಡೆಯೋದೆಲ್ಲ ಹೆಂಗೆ ಹೆಂಗಿದೆ ನೋಡಿ ಜಾಗ. ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ಗಳು ಕೂಡ ಆಗಿತ್ತು, ಇವಾಗೆಲ್ಲ ಕ್ಲಿಯರ್ ಮಾಡಿ ಇವಾಗ ಬುಕ್ಕಿಂಗ್ ಎಲ್ಲ ಮಾಡ್ತಾಯಿದ್ದೀರಿ. ಅದಕ್ಕೊಂದು ಪ್ರೋಸೆಸ್ ಇದೆ. ಒಂದು ನಿಮಿಷ ಅಣ್ಣ, ಅಣ್ಣ ಅಂತೆ ಬನ್ನಿ. ಟೈಮ್ ಎಷ್ಟು? ಹೌದು,
ಏಳುವರೆ.
ಟೈಮ್ ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು.
ಮತ್ತೆ ಲಾಕ್ ಮಾಡ್ತಾ ಇದ್ದಾನ.
ಒಂದು ಕಾಫಿ ಜೊತೆ ನೋಡಿ ಟಿಕೆಟ್ ತೊಗೊಂಡಿದ್ದೀರಿ. ಪರ್ ಹೆಡ್ ಬಂದು ಫಿಫ್ಟಿ, ನಾಲ್ಕು ಜನ ಐನೂರು ರೂಪಾಯಿ. ಸೊ ಬನ್ನಿ ಇವಾಗ ಇವಾಗೇ ಸೆಕೆ ನೀರು ಇಳಿ.
ಇನ್ನ ಏಳು ನಿಮಿಷ ಐತೆ.
ಹಲೋ ಗೈಸ್, ಎಲ್ಲರಿಗೂ ನಿಮ್ಮ Harsh Payaniga ಮಾಡುವ ನಮಸ್ಕಾರಗಳು. ಇವತ್ತೆಲ್ಲಿದ್ದೀನಪ್ಪ ಅಂದರೆ ಮೆಜೆಸ್ಟಿಕಲ್ಲಿ ಇದ್ದೀನಿ ಸದ್ಯಕ್ಕೆ. ಮೆಜೆಸ್ಟಿಕ್ ಏನಕ್ಕಪ್ಪ ಬಂದಿದ್ದೀನಿ ಅಂದರೆ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ದೀವಿ.
ಏ ಯಾರದ್ ಮಗು
ಹೇಳಿದ್ನಲ್ಲ ಮುಂಚೆ ನಿಮಗೆ ಒಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿರ್ಬೋದು ನಾನು, ಧರ್ಮಸ್ಥಳಕ್ಕೆ ಹೋಗ್ತೇನೆ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ.
ಸ್ಟಾರ್ಟ್ ಮಾಡ ಅಂದೆ,
ನೋಡಿ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕೂತವ್ರೆ. ಆಯ್ ಹೇಳ್ರಪ್ಪ.
ಸ್ಟಾರ್ಟ್ ಮಾಡ ಅಂದೆ ತಾನೇ ಮಚ್ಚ.
ಒಂದು ಸ್ಟಾಪ್ ಕೊಟ್ಟಿದ್ದಾರೆ ಬಸ್ಸು, ಕಾಫಿ ಕೊಟ್ಟಿದ್ದಾರೆ ಇಲ್ಲಿ, ಕಾಫಿ ಕುಡಿಯೋಣ ಅಂತೆ ಬನ್ನಿ. ಟೈಮ್ ಎಷ್ಟು? ಹೌದು,
ಏಳುವರೆ.
ಟೈಮ್ ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು.
ಮತ್ತೆ ಲಾಕ್ ಮಾಡ್ತಾ ಇದ್ದಾನ.
ಒಂದು ಕಾಫಿ ಜೊತೆ. ಹಾಂ, ಏನಪ್ಪ ಚೆನ್ನಾಗಿ ಚೆನ್ನಾಗಿ ನಿದ್ದೆ ಹೋದ್ರಾ? ಹಾಂ, ಚೆನ್ನಾಗಿ ನಿದ್ದೆ ಹೋದೇನಪ್ಪ ಸಿನಿ?
ಮಲ್ಕೊಂಡ್ರದ್ ಎರಡು ಅವರ್, ಅದಕ್ಕೆ ನಿದ್ದೆ ಬೇರೆ ಅಂತೀಯ.
ಹಾಂ, ನಿದ್ದೆ ಬೇರೆ ಅಂತೆ ಅದಕ್ಕಾ?
ಹೋಗ್ಲಿ, ಟೀ ಕುಡಿ ಬಾ.
ಸರಿ ಬನ್ನಿ ಗೈಸ್, ನೀವು ಟೀ ಕುಡಿದ
ಏಯ್ ಕಾಮತ್ ಹೋಟ್ಲ್, ಕಾಮತ್ ಹೋಟ್ಲ್ ತೋರ್ಸ್ಕೊಂಬರ.
ತೋರಿಸ್ತೆ ಮಚ್ಚ, ಅಲ್ಲಿ ಕಾಣಿಸ್ತೈತೆ.
ಅದೇ ಫ್ರೆಂಡ್.
ಸೊ ಹಲೋ ಗೈಸ್, ಇನ್ನೊಂದು ಸ್ಟಾಪ್ ಹಾಕಿದ್ದೀನಿ ಇವಾಗ, ಟೀ ಕುಡಿತಾ ಇದ್ದೀನಿ ಬನ್ನಿ. ಎಲ್ಲಿ ಸ್ಟಾಪ್ ಅಂದರೆ ಸಕಲೇಶ್ಪುರದಲ್ಲಿ ಹಾಕಿದ್ದೀನಿ ಸ್ಟಾಪು. ಟೀ ಕುಡಿಯೋಕ್ಕೆ ಸ್ಟಾಪ್ ಹಾಕಿದ್ದೀರಂತೆ, ಟೀ ಕುಡಿಯೋಣ ಬನ್ನಿ. ಚೆನ್ನಾಗಿದೆ ಹೋಟ್ಲು, ಚೆನ್ನಾಗಿದೆ ಟೀ.
ಚೆನ್ನಾಗಿಲ್ಲ.
ಬಾಗುಂದಿ ಬಾಗುಂದಿ. ಗೈಸ್ ನೋಡ್ಕೊಳ್ಳಿ, ಇವಾಗ ಹೋಗ್ತಾ ಇದ್ದೀರಿ ಅಂತ ಇಲ್ಲೇ ಸಕಲೇಶ್ಪುರ, ಸಕಲೇಶ್ಪುರ ಟು ಧರ್ಮಸ್ಥಳ ರೋಡ್ಗಳೆಲ್ಲ ಎಷ್ಟು ಅಧ್ವಾನ ಆಗಿದೆ ನೋಡ್ಕೊಳ್ಳಿ ಹಂಗೆ. ಗೈಸ್ ನೋಡಿ ಹೆಂಗೆ ಹೆಂಗಿದೆ ರೋಡುಗಳು, ಯೂ ಟರ್ನ್ಗಳು ಹೊಡೆಯೋದೆಲ್ಲ ಹೆಂಗೆ ಹೆಂಗಿದೆ ನೋಡಿ ಜಾಗ. ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ಗಳು ಕೂಡ ಆಗಿತ್ತು, ಇವಾಗೆಲ್ಲ ಕ್ಲಿಯರ್ ಮಾಡಿದ್ದಾರೆ. ನಾವು ಜೂನ್ ಮಂತಲ್ಲಿ ಬಂದಾಗ ಫುಲ್ಲು ಮಳೆ ಇತ್ತು, ಬಟ್ ಇವಾಗ ಏನಿಲ್ಲ. ಜೂನ್ ಮಂತ್ ಆದಮೇಲೆ ಫುಲ್ಲು ಮಳೆ ಆಗಿ ಲ್ಯಾಂಡ್ ಸ್ಲೈಡೆಲ್ಲ ಆಗಿತ್ತು. ಅದು ಕ್ಲಿಯರ್ ಮಾಡೋಕೆ ಒಂದು ತಿಂಗಳು ತೊಗೊಂಡಿದ್ದಾರೆ ನೋಡಿ. ಇಲ್ಲೆಲ್ಲ ಹೆಂಗೆ ಕುಸಿದಿದೆ ನೋಡಿ ರೋಡುಗಳಲ್ಲೆಲ್ಲ. ಇದನ್ನು ಕ್ಲಿಯರ್ ಮಾಡೋಕ್ಕೆ ಒಂದು ತಿಂಗಳು ತೊಗೊಂಡ್ರು ಗೈಸ್. ಹೇಳ್ಬೇಕು ಅಂದ್ರೆ ಆ ಪಾಟಿಗೆ ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟಿತ್ತು ಇಲ್ಲೆಲ್ಲ. ನೋಡಿ ನೀವೇ ನೋಡ್ತಾ ಇರಿ ಹೆಂಗಿದೆ ರೋಡ್ಗಳಂತ. ಬಟ್ ನೈಟ್ ಬರುವಾಗ ನೈಟ್ ಎಲ್ಲ ಅಷ್ಟು ಸೇಫ್ ಅಲ್ಲ ಈ ರೂಟಲ್ಲಿ ಹೇಳಬೇಕು ಅಂದರೆ.
ನಾವು ಲಾಸ್ಟ್ ಟೈಮ್ ಬಂದಾಗ ಚಾರ್ಮಾಡಿ ಘಾಟ್ ತೊಗೊಬಿಟ್ಟಿದ್ವಿ ಶಿರಾಡಿ ಘಾಟ್ಗಿಂತ. ಬಟ್ ಚಾರ್ಮಾಡಿ ಘಾಟ್ ರೋಡ್ ಚೆನ್ನಾಗಿದೆ, ಅದಕ್ಕೋಸ್ಕರ ಆ ರೂಟ್ ಚೂಸ್ ಮಾಡಿ ಹೋಗಿದ್ರಿ. ಅದು ರೋಡ್ ಚೆನ್ನಾಗಿತ್ತು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ Harsh Payaniga ಮಾಡೋ ನಮಸ್ಕಾರಗಳು. ಬೆಳಗಿನ ಶುಭೋದಯ ಎಲ್ಲರಿಗೂ. ಸೊ ಇವತ್ತೆಲ್ಲಪ್ಪ ಏನಂದರೆ ಧರ್ಮಸ್ಥಳಕ್ಕೆ ಬಂದು ರೂಮ್ ಮಾಡಿದ್ದೀವಿ. ಇಲ್ಲೇ ಇದೆ ಐನೂರ ಎರಡು ನಮ್ಮ ರೂಮ್ ನಂಬರು. ಒಳಗೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನಾನು ಆಚೆ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ನಾವು ರೂಮ್ ಮಾಡಿರೋದು ಬಂದು ಸಹ್ಯಾದ್ರಿ ಇದೆ. ನಾವು ಮೊದಲೇ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಬಿಟ್ಟಿದ್ರಿ. ರೂಮ್ ಬಂದು ರೇಟು ಆಮೇಲೆ ಹೇಳ್ತೀನಂತೆ. ರೂಮ್ ಮಾತ್ರ ಚೆನ್ನಾಗಿದೆ, ಎರಡು ಬೆಡ್ಡು, ಬಿಸಿನೀರೆಲ್ಲ ಕೊಡ್ತಾರಂತೆ. ಟ್ವೆಂಟಿ ಫೋರ್ ಅವರ್ಸ್ ಗೈಸ್. ಈ ಕಡೆ ಧರ್ಮಸ್ಥಳ ಕಡೆ ಎಲ್ಲ ಬಂದರೆ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ರೂಮ್ ಸಿಗುತ್ತೆ. ಆರಾಮಾಗಿ ನೀವು ಸ್ಟೇ ಮಾಡ್ಬೋದು, ನಿದ್ದೆ ಮಾಡ್ಬೋದೆಲ್ಲ. ಇವಾಗ ಒಂದೇ ಎಲ್ಲೋ ಸಸ್ಪೆನ್ಸ್ ಪ್ಲೇಸ್ಗೆ ಹೋಗ್ತಾಯಿದ್ವಿ ಹೇಳಬೇಕು ಅಂದರೆ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತೆ, ಬನ್ನಿ, ಹೋಗ್ತಾ ದಾರಿಯಲ್ಲಿ ಸಿಗ್ತೀನಿ ನಿಮಗೆ. ಸೊ ಹಲೋ ಫ್ರೆಂಡ್ಸ್, ನೋಡಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಯ್ ಹೇಳು ಮಚ್ಚ, ಹಾಯ್ ಮಚ್ಚ, ಸಿನಿ ಹಾಯ್ ಹೇಳು. ಹಾಂ, ಏನೋ ಒಳ್ಳೆ ಹಾಂ ಇವಾಗ ಎದ್ದಿರೋ ಥರ ಹೇಳ್ತೀಯಲ್ಲ. ಸೊ ಫ್ರೆಂಡ್ಸ್, ಎಲ್ಲಿ ಹೋಗ್ತಾ ಇದ್ದೀರಿ ಅಂದರೆ ನಾವು ಗಡೈಕಲ್ಗೆ ಹೋಗ್ತಾ ಇದ್ದೀರಿ, ಆಟೋದಲ್ಲಿ ಹೋಗ್ತಾ ಇರೋ ಸದ್ಯಕ್ಕೆ. ಏನೋ ಒಂದು ಕಮ್ಮಿ ರೇಟ್ಗೆ ಮಾತಾಡಿದ್ದೀರಿ. ಬೇಕಾದ್ರೆ ಆಟೋ ಅವ್ರ ನಂಬರು ಇಲ್ಲೇ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದಾಗ ನೀವು ಒಳ್ಳೆ ರೇಟ್ಗೆ ಮಾತಾಡಿದ್ದೀರಿ ಹೇಳಬೇಕು ಅಂದರೆ ಅಪ್ ಆ್ಯಂಡ್ ಡೌನು. ನೀವು ಇಲ್ಲಿ ಬಂದಾಗ ಒಂದ್ಸರಿ ಅವ್ರ ನಂಬರ್ ಕಾಲ್ ಮಾಡಿದ್ರೆ ಅವರು ಹೇಳ್ತಾರೆ ನಿಮಗೆ. ನಾ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ, ಬನ್ನಿ. ಗೈಸ್, ಇವಾಗ ಗಡೈಕಲ್ಲು ಟ್ರಕ್ಕಿ ಎಂಟ್ರಿ ಎಂಟ್ರಿ ಜಾ ಎಂಟ್ರಿ ಬಂದಿದ್ದೀರಿ, ಬನ್ನಿ ಹೋಗೋಣಂತೆ. ಇಲ್ಲಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ ಫಿಫ್ಟೀನ್ ಹಂಡ್ರೆಡ್ ಗೊತ್ತಿಲ್ಲ, ಚಾರ್ಜ್ ಮಾಡ್ತಾರೆ. ಬನ್ನಿ ನೋಡೋಣ ಎಷ್ಟಂತ ಕೇಳೋಣ. ಸರ ಟಿಕೆಟ್ ತೊಗೊಳಕ್ಕೆ ಹೋಗ್ತಾ ಇದ್ದೀರಿ, ಬನ್ನಿ ನೋಡೋಣ.
ನೋಡೋಣ ಎಲ್ಲ ನಡಿ, ಹೋಗ್ತಾ ಇರೋದು, ಹೋಗ್ತಾ ಇರೋದು, ಬರ್ತಾ ಇರೋದು ಅಷ್ಟೇ, ನೋಡೋದೇನಿಲ್ಲ.
ಹ್ಞೂ, ಬರ್ತಾ ಇರೋದೆ.
ಬನ್ನೇರುಘಟ್ಟ ನೋಡಿ.
ಇವಾಗ ಬುಕ್ಕಿಂಗ್ ಎಲ್ಲ ಮಾಡ್ತಾಯಿದ್ದೀರಿ, ಅದಕ್ಕೊಂದು ಪ್ರೋಸೆಸ್ ಇದೆ. ಒಂದು ನಿಮಿಷ ಅಣ್ಣ.
ಏ ತಲೆ ಕೆಡ್ಸ್ಕೊಬೇಡ, ಇದೇ ಏರಿಯಾ ಅಂತ ನೀನೇ ಹೇಳ್ತೀಯ.
ನೋಡಿ, ಇದನ್ನು ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿರೋ ಒಂದು ವೆಬ್ಸೈಟ್ ಸಿಗುತ್ತೆ, ವೆಬ್ಸೈಟಲ್ಲಿ ಲಾಗಿನ್ ಮಾಡಿಕೊಂಡು ಫಿಲ್ ಮಾಡಬೇಕೆಲ್ಲ.
ಬ್ಯಾಂಗ್ಳೂರ್ ಇಲ್ಲೇನಾ? Bengaluru Anekal. Five six two one zero
so ನೋಡಿ ಗೈಸ್, ಎಲ್ಲ ಬುಕ್ಕಿಂಗ್ ಮಾಡೋ ಜಾಗ ಇದು.
ಎತ್ ಬಿಡ್ತೀನಿ ಮಗನೇ, ನಿನ್ನೆಲ್ಲ ಹೇಳ್ತಾ ಇರೋದಲ್ಲ, ನಮ್ಮನ್ನ ಹೇಳ್ತಾ ಇರೋದು.
ಇವಾಗ ಹಿಂಗೆ ಹೋಗಿ ಇಲ್ಲ ಲೆಫ್ಟ್ ತೊಗೊಂಡ್ರೆ ಸ್ವಲ್ಪ ಟ್ರೆಕ್ಕಿಂಗ್ ಜಾಗ ಸಿಗುತ್ತೆ, ಅಲ್ಲಿಂದ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಆಲ್ರೆಡಿ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪರ್ ಹೆಡ್ಡು ಫಿಫ್ಟಿ ರುಪೀಸ್ ಅಂತ.
ಒಂದರಲ್ಲೇ ಮಾಡ್ಬೋದಾ? ಮಾಡಿ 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 ನೀನೇ ಮಾಡಿ.
ನೋಡಿ.
ಈ ಥರ ಬುಕ್ಕಿಂಗ್ ಆದಮೇಲೆ ಈ ಥರ ಬರುತ್ತೆ, ಅವ್ರ I D ಎಲ್ಲ ಬರ್ಕೊತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ ಇವರು ಫಾರೆಸ್ಟ್ ಆಫೀಸರ್. ಅದಾದಮೇಲೆ ಅವ್ರ ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊತಾರೆ.
ಟಿಕೆಟ್ ಕೊಡ್ತಾರೆ.
ಟಿಕೆಟ್ ಬಂದು ಐದು ರೂಪಾಯಿ ಚಾರ್ಜ್ ಮಾಡಿದ್ದಾರೆ.
ಬಂದಿಲ್ಲ ಇವತ್ತು, ರಜಾ ಹಾಕೊಂಡಿದ್ದೀನಿ ಮನೇಲಿ.
ನೋಡಿ, ಟಿಕೆಟ್ ತೊಗೊಂಡಿದ್ದೀರಿ. ಪರ್ ಹೆಡ್ ಬಂದು ಫಿಫ್ಟಿ, ನಾಲ್ಕು ಜನ ಐನೂರು ರೂಪಾಯಿ. ಸೊ ಬನ್ನಿ, ಇವಾಗ ಇವಾಗೇ ಸೆಕೆ ನೀರು ಇಳೀತೈತೆ ನಮಗೆ. ನಮ್ಮ ಮೇಲೆ ಹತ್ತುತ್ತಾ ಹತ್ತುತ್ತಾ ಇನ್ನೂ ಇಳೀತದಂತೆ. ಫ್ರೆಂಡ್ಸ್ ಆಲ್ರೆಡಿ ಆಲ್ರೆಡಿ ಹತ್ತಿ ಕೂತ್ಕೊಂಡಿದ್ದಾರೆ ಮೇಲೆ. ಅವ್ರು ಹೇಳಿದ್ರು ಒಬ್ಬೊಬ್ರು ಒಂದೊಂದು ಬಾಟ್ಲ್ ನೀರು ಬೇಕೇ ಬೇಕು ಅಂತ. ತೊಗೊಂಡಿದ್ದೀರಿ, ಏನು ಮೂರು ಬಾಟ್ಲ್ ತೊಗೊಂಡಿದ್ದೀರಿ. ಸರಿ ಬನ್ನಿ. ತೌಸಂಡ್ ಏಯ್ಟ್ ಹಂಡ್ರೆಡ್ ಸ್ಟೆಪ್ಸ್ ಇದೆಯಂತೆ.
ಇದೆಯಂತೆ.
ಹತ್ಲಿಕ್ಕೇನೆ ಒನ್ ಅವರ್ ಬೇಕು ಅಂತ ಹೇಳಿದ್ದಾರೆ. ಒನ್ ಪಾಯಿಂಟ್ ಫೈವ್ ಅವರ್ ಬೇಕು. ಅದು ನಿಮ್ಮ ಎನರ್ಜಿ ಮೇಲೆ ಡಿಪೆಂಡ್.
ಇಲ್ಲೇ ಸುಸ್ತಾಗಂಗಿದ್ದೀರಾ ಎನರ್ಜಿ ಎಲ್ಲಿಗೆ?
ಒಂದೊಂದು ಸ್ಟೆಪ್ಸ್ ನೋಡಿ ಎಷ್ಟೆಷ್ಟು ಹೈಟ್ ಇದೆ.